ಯಲಬುರ್ಗಾ ಪೊಲೀಸ್ ಠಾಣೆ ವತಿಯಿಂದ ರಸ್ತೆ ಸುರಕ್ಷಾ ಸಪ್ತಾಹ ಕಾರ್ಯಕ್ರಮ. ಪಟ್ಟಣದ ಪೊಲೀಸ್ ಠಾಣೆ ವತಿಯಿಂದ ರಸ್ತೆ ಸುರಕ್ಷಾ ಸಪ್ತಾಹ ಹಾಗೂ ಸುರಕ್ಷತೆ ಕುರಿತು ಪ್ರಬಂಧ ಸ್ಪರ್ಧೆ ಜರುಗಿತು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಅಪರಾಧ ತಡೆ ಮಾಸಾಚರಣೆ ಪ್ರಯುಕ್ತ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲ ಕೆಎಚ್ ಛತ್ರದ್ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಯನ್ನ ಪೊಲೀಸ್ ಕಾನ್ಸ್ಟೇಬಲ್ ಗಂಗಾಧರ್ ಹಿರೇಮಠ್ ಮಾತನಾಡಿ, ಅಪರಾಧ ತಡೆಗಟ್ಟುವ ಕ್ರಮಗಳ ಬಗ್ಗೆ ಮಾಹಿತಿ, ಮಹಿಳೆಯರ ಮೇಲೆ ಆಗುವ ದೌರ್ಜನ್ಯಗಳನ್ನ ತಡೆಗಟ್ಟಲು ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಮತ್ತು ಮೊಬೈಲ್ ಫೋನ್ನಲ್ಲಿ ಬರುವ ಆ್ಯಪ್ನಿಂದ ಆಗುವ ತೊಂದರೆ ಬಗ್ಗೆ ಹಾಗೂ ಪೊಲೀಸ್ ಇಲಾಖೆಯು ಹೊಸದಾಗಿ ನಿಯೋಜಿಸಿದ ತುರ್ತು ಸ್ಪಂದನ ಸಂಖ್ಯೆ ಒನ್ ಒನ್ ಟೂ ರ ಬಗ್ಗೆ ಮಾಹಿತಿಯನ್ನ ನೀಡಿದರು. ಯಲಬುರ್ಗಾ ಪೊಲೀಸ್ ಠಾಣೆ ಎಎಸ್ಐ ಪ್ರಕಾಶ್ ಮಾತನಾಡಿ, ಅಪರಾಧ ತಡೆ ಮಾಸಾಚರಣೆಯು ಪೊಲೀಸ್ ಇಲಾಖೆಯು ಪ್ರತಿ ವರ್ಷ ಡಿಸೆಂಬರ್ ತಿಂಗಳಿನಲ್ಲಿ ನಡೆಸಿಕೊಂಡು ಬರುತ್ತಿದ್ದು, ಅಪರಾಧವನ್ನ ತಡೆಗಟ್ಟಲು ಸಾರ್ವಜನಿಕರು, ವಿದ್ಯಾರ್ಥಿಗಳು ಕೂಡ ಪೊಲೀಸರ ಜೊತೆ ಸಹಕರಿಸಬೇಕು, ಮಾದಕ ವಸ್ತುಗಳಿಂದ ವಿದ್ಯಾರ್ಥಿಗಳು ದೂರವಿರಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆಂಜನೇಯ, ಬಸವರಾಜ ಹುಳ್ಳಿ, ವೀರೇಶ್, ನಿಸಾರ್ ಅಹಮದ್, ಯಲಬುರ್ಗಾ ಪೊಲೀಸ್ ಠಾಣೆ ಸಿಬ್ಬಂದಿಗಳು ಹಾಗೂ ಕಾಲೇಜಿನ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಸಿ ಎ ಆದಿ ಜೊತೆ reporter Mallikarjun Hadapad, N K S T V four news, Yelburga.
ಯಾಕಂದ್ರೆ ವಾಟ್ಸಪ್ ನಲ್ಲಿ ವಿಡಿಯೋ ಕಾಲ್ ಆಕ್ಸೆಸ್ ಆಗ್ತಿರುತ್ತೆ ಆಟೋಮೆಟಿಕ್ ಆಗಿ. ಬೇಕಾದ್ರೆ ಒಂದು ಮೊಬೈಲ್ ಅಲ್ಲಿ ನೋಡ್ರಿ, ಆಪ್ is running ಅಂತ ಬರ್ತದ. ಈ ನೋಟಿಫಿಕೇಶನ್ ಕೆಳಗಡೆ ಇಲ್ಲ ಅನ್ನೋದು ಎರಡು ಬರ್ತದೆ, ಟೂ ಆಪ್ಸ್ are running ಅಂತ ಬರ್ತದೆ. ಅದ್ ನಾನು ಆಫ್ ಮಾಡಿ ಆದ್ರೂ ಈಗ ಬ್ಯಾಕ್ ಇದ್ದೀನಿ, ಆದ್ರೂ ಟೂ ಆಪ್ಸ್ ರನ್ನಿಂಗ್ ಇರ್ತಾವ ನನ್ನಲ್ಲಿ. ಒನ್ ಟೈಮ್ ವಿಡಿಯೋ ಇರ್ಬೋದು, ವಿಡಿಯೋ ಈಗ ನೋಡಲ್ಲ, ಬಟ್ ಅಲ್ಲಿ ಕೂತ್ಕೊಂಡು ನೋಡ್ತಿರ್ತಾರೆ ನಮ್ಮ ವಿಡಿಯೋ. ಹಂಗೆ ನಾವು ವಾಟ್ಸಪ್ ನಲ್ಲಿ ಕೂಡ ಈಗ ವಿಡಿಯೋ ಕಾಲ್ ಮಾಡಿರ್ತೀವಲ್ಲ, ಬ್ಯಾಕ್ ಆ ಕಡೆ ಬ್ಯಾಕ್ ಸೈಡ್ ಒಂದು ಪ್ರೋಗ್ರಾಮ್ ಕ್ರಿಯೇಟ್ ಮಾಡ್ಕೊಂಡು, ಅದಕ್ಕೆ ನೀವು ಆ ಇನ್ಸ್ಟಾಗ್ರಾಮ್ ಆಯ್ತು, ವಾಟ್ಸಪ್ ಆಯ್ತು, ವಿಡಿಯೋ ಕಾಲ್ ಮಾಡ್ಬೇಕಾದ್ರೆ ಅಥವಾ ಚಾಟಿಂಗ್ ಮಾಡ್ಬೇಕಾದ್ರೆ ತುಂಬಾ ಹುಷಾರಾಗಿರ್ಬೇಕು. ನಾರ್ಮಲ್ ಮೆಸೇಜ್ ಕೂಡ ನಿಮ್ ಮೆಸೇಜ್ ನಿಮ್ ಮೊಬೈಲ್ ಅಲ್ಲಿ ಹೋಗ್ಬಿಡ್ತು, ಅದು ಸೇಫ್ ಸೇಫ್ ಅಂತ ಅನ್ಕೊಳ್ಳೋದು ತಪ್ಪು. ಅದ್ರ ಬ್ಯಾಕಪ್ ಹಿಂದೆ ಇರ್ತದ, ನಾವು ತೆಗಿಬೋದು. ನಿಮ್ ಮೊಬೈಲ್ ಎಲ್ಲ ಹೀಗೆ.
ಅಂದ್ರೆ ಅದ್ರ ಬಗ್ಗೆ ಒಂದು ಪ್ರಬಂಧವನ್ನ ಇವತ್ತು ನಿಮಗೆ ಏರ್ಪಡಿಸ್ತೀವಿ. ಎಲ್ಲ ನಿಮ್ಗೆ ಏನು ರಸ್ತೆ ಸುರಕ್ಷತೆ ಬಗ್ಗೆ ನಿಮ್ಮ ಅನಿಸಿಕೆಗಳು ಏನದಾವಲ್ಲ, ನಾರ್ಮಲಿ ಆಗಿ ಏನು ನಾವು ಆ, ಹೇಳೋದಕ್ಕಿಂತ ಮುಂಚಿತವಾಗಿ ಫಸ್ಟ್ ನಿಮ್ಮಲ್ಲಿ ಏನು ತಿಳ್ಕೊಂಡಿದ್ದೀರಿ ರಸ್ತೆ ಸುರಕ್ಷತೆ ಬಗ್ಗೆ, ನಿಮ್ಗೆ ಏನು ಅನಿಸಿಕೆಗಳು ಅದಾವ, ಅದನ್ನ ಒಂದು ಪ್ರಬಂಧ ರೂಪದಲ್ಲಿ ನಮಗೆ ಆ, ನಿಮಗೆ ಇವತ್ತು ಅದನ್ನ ಕೊಡ್ತಾ ಇದ್ದೀವಿ. ಅದನ್ನ ಬರೆದು ಕೊಡಬೇಕು. ಇದನ್ನ ಸಿ ಪಿ ಎಸ್ ಅವರು, ಪಿ ಎಸ್ ಎಸ್ ಅವರು ಮತ್ತೆ ಇನ್ನು ಎಲ್ಲರೂ ಬಂದು ಅದು ಒಂದು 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 ಕಾರ್ಯಕ್ರಮ ಮಾಡ್ತೀವಿ. ವಿಷಯ ರಸ್ತೆ ಸಪ್ತಾಹ ಸಾರಿಗೆ, ಅ, ರಸ್ತಾ ಸುರಕ್ಷತಾ ಸಪ್ತಾಹ ಬಗ್ಗೆ ಒಂದು ಪ್ರಬಂಧ.
ಇದ್ರ ಬಗ್ಗೆ ನೀವು ಈ ನಿಮ್ಮ ಅನಿಸಿಕೆ ಏನು, ನಿಮ್ಗೆ ನಾವು ಹೇಳೋದಕ್ಕಿಂತ ಮುಂಚಿತವಾಗಿ ನೀವು ಏನು, ನಿಮ್ಗೆ ಏನ್ ಗೊತ್ತಿದೆ ಅದನ್ನ ಬರೀಬೇಕು. ಆಮೇಲೆ ನಾವು ಮಂಗಳವಾರ ದಿವಸ ನಿಮ್ಗೆಲ್ಲ ವಿವರವಾಗಿ ಅದ್ರ ಬಗ್ಗೆ ಪರಿಪೂರ್ಣ ನಿಮಗೆ ಒಂದು ಸ್ಪೀಚ್ ಅನ್ನು ಕೊಡ್ತೀವಿ ನಾವೆಲ್ಲ. ಅದಕ್ಕಂತ ಬಿಫೋರ್ ನಿಮಗೆ ಅದು ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ನಮ್ಗೆ ಬರ್ಕೊಡ್ಬೇಕು.
ಅಪಘಾತಗಳಲ್ಲಿ ಸಾವನ್ನ ಸಾವಿನಲ್ಲಿ ಶೇಕಡ ಹತ್ತೊಂಬತ್ತರಷ್ಟು ಆಗ್ತಾ ಇದೆ. ಇದು ಅನಾವಶ್ಯಕ. ಯಾಕೆಂದ್ರೆ ನಮ್ಮ ಸಾವನ್ನ ನಾವೇ ತಂದುಕೊಳ್ತಾ ಇದ್ದೀವಿ. ಅದಕ್ಕಾಗಿ ರಸ್ತೆ ಸುರಕ್ಷತೆಗಾಗಿ ನಾವು ಮೊದಲು ನಮ್ಮನ್ನ ಅರಿತುಕೊಂಡು ರಸ್ತೆಗೆ ಇಳಿಯುವ ಪೂರ್ವದಲ್ಲಿ ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ಗಳನ್ನ ಧರಿಸಬೇಕು. ಕಾರು, ಟ್ರಕ್ಕು, ಟ್ರ್ಯಾಕ್ಟರ್ ಇವರು ಬೆಲ್ಟ್ಗಳನ್ನ ಧರಿಸಬೇಕು ಮತ್ತು ರಸ್ತೆಗಳಲ್ಲಿ ವಾಹನವನ್ನ.